Praise the Lord. Praise the Lord. Hallelujah. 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 ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ದೇವರು ಪ್ರೀತಿ ಸ್ವರೂಪಿ. ಈ ಬೆಳಗಿನ ಸುಪ್ರಭಾತದಲ್ಲೇ ನಿನ್ನನ್ನು ಪ್ರೀತಿಸುತ್ತಾ ನಿನ್ನೊಡನೆ ಮಾತನಾಡಲು ಹಂಬಲಿಸುವ ದೇವರು. ನೀನು ನಡೆಯುವಾಗಲೂ, ಕೆಲಸ ಮಾಡುವಾಗಲೂ, ಪ್ರಯಾಣ ಮಾಡುವಾಗಲೂ, ಮಲಗುವಾಗಲೂ, ಏಳುವಾಗಲೂ ಸದಾ ನಿನ್ನನ್ನು ನೋಡುತ್ತಿರುವಂತಹ ದೇವರು. ತಂದೆ ತಾಯಿಂದಿರಾಗಿರುವ ನಾವು ನಮ್ಮ ಮಕ್ಕಳನ್ನ ಪ್ರತಿ ಸಮಯದಲ್ಲಿ ಪರಿಶೀಲಿಸುತ್ತೇವೆ. ನನ್ನ ಮಗಳು ಎಲ್ಲಿ ಹೋಗುತ್ತಾಳೆ, ನನ್ನ ಮಗನು ಎಲ್ಲಿ ಹೋಗುತ್ತಾನೆ, ಯಾವಾಗ ಬರುತ್ತಾನೆ, ಏನು ಮಾಡುತ್ತಾ ಇದ್ದಾನೆ ಎಂಬುದಾಗಿ. ಹಾಗೆ ಒಂದು ಪತಿಯು ಸಹ ತನ್ನ ಪತ್ನಿಯ ಮೇಲೆ ಕಣ್ಗಾವಲಿಡುತ್ತಾನೆ, ನನ್ನ ಹೆಂಡತಿ ಏನು ಮಾಡುತ್ತಾ ಇದ್ದಾಳೆ, ಎಲ್ಲಿ ಹೋಗುತ್ತಾಳೆ, ಏನು ಮಾಡುತ್ತಾಳೆ ಎಂಬುದಾಗಿ. ಹೀಗೆ ಒಂದೊಂದು ವ್ಯಕ್ತಿಯು ಸಹ, ಒಂದೊಂದು ಪ್ರೀತಿಸುವ ವ್ಯಕ್ತಿ ಆಗಬಹುದು, ಯಾರೇ ಆಗಬಹುದು, ನಾವು ನಮಗೆ ಅರಿತಿರುವ ವ್ಯಕ್ತಿಗಳನ್ನ ನಾವು ನೋಡುತ್ತಾ ಇರ್ತೇವೆ. ಎಲ್ಲಿ ಹೋಗ್ತಾ ಇದ್ದಾರೆ, ಇವರು ಏನು ಮಾಡ್ತಾ ಇದ್ದಾರೆ ಎಂಬುದನ್ನು ಪರಿಶೀಲಿಸ್ತಾ ಇರುವುದನ್ನು ನಾವು ನೋಡ್ತಾ ಇದ್ದೇವೆ. ಹಾಗೆ ನೋಡಿ, ಕಾಡಿನಲ್ಲಿ ನಾವು ನೋಡುತ್ತೇವೆ, ಹುಲಿಗಳ ಸಮೀಕ್ಷೆಯನ್ನು ಮಾಡ್ತಾರೆ. ಎಷ್ಟು ಹುಲಿಗಳಿದೆ ಕಾಡಿನಲ್ಲಿ, ಎಷ್ಟು ಆನೆಗಳಿದೆ ಕಾಡಿನಲ್ಲಿ, ಎಷ್ಟು ಸಿಂಹಗಳಿದೆ ಕಾಡಿನಲ್ಲಿ ಸಮೀಕ್ಷೆ ಮಾಡುತ್ತಾರೆ. ಹಾಗೆಯೇ ನಾವು ಸರ್ಕಾರದಲ್ಲಿ ನೋಡುವಾಗ ಒಂದೊಂದು ಊರಿನಲ್ಲಿ ಎಷ್ಟು ಕುಟುಂಬಗಳಿದೆ ಎಂದು ಸಮೀಕ್ಷೆ ಮಾಡುತ್ತಾರೆ. ಎಷ್ಟು ಜನ ಓದುತ್ತಾ ಇದ್ದಾರೆ ಎಂಬುದಾಗಿ ಸಮೀಕ್ಷೆ ಮಾಡುತ್ತಾರೆ. ಎಷ್ಟು ಜನ ಓದುತ್ತಾ ಇಲ್ಲ ಮಕ್ಕಳು ಎಂಬುದಾಗಿ, ಕಾರ್ಮಿಕ ಬಾಲಕರು ಎಷ್ಟು ಮಂದಿ ಎಂಬುದಾಗಿ, ಆಧಾರ್ ಕಾರ್ಡ್ ಎಷ್ಟಿಗಿದೆ, ಎಷ್ಟು ಜನರಿಗಿದೆ, ರೇಷನ್ ಕಾರ್ಡ್ ಎಷ್ಟು ಜನರಿಗಿದೆ ಎಂಬುದಾಗಿ ಸಮೀಕ್ಷೆಯನ್ನು ಮಾಡುತ್ತಾರೆ. ಹಣವಿರುವವರು ಎಷ್ಟು ಜನ, ಬಡವರು ಎಷ್ಟು ಜನ, ದರಿದ್ರರು ಎಷ್ಟು ಜನ ಎಂಬುದಾಗಿ ಸರ್ಕಾರವು ಸಹ ಸಮೀಕ್ಷೆಯನ್ನು ಮಾಡುತ್ತದೆ. ನಾವು ಸಹ ಏನು ಮಾಡುತ್ತೇವೆ? ಸಮೀಕ್ಷೆ ಮಾಡುತ್ತೇವೆ. ಎಲ್ಲಿ ಪ್ರಾರ್ಥನೆ ಮಾಡ್ತಾರೆ, ಯಾರು ಪ್ರಾರ್ಥನೆ ಮಾಡ್ತಾರೆ, ಎಲ್ಲಿ ಹೋದರೆ ನಮಗೆ ಪ್ರಾರ್ಥನೆಗೆ ಉತ್ತರ ಸಿಗ್ತದೆ ಎಂಬುವಂಥ ಸಮೀಕ್ಷೆ. ಅಥವಾ ಎಲ್ಲಿ ಬಲಿಪೂಜೆಗೆ ಹೋದರೆ ಯಾವ ಬಲಿಪೂಜೆ ಒಳ್ಳೆಯದು ಕೆಟ್ಟದು ಎಂಬುದಾಗಿಯೂ ಸಹ ಸಮೀಕ್ಷೆ ಮಾಡುತ್ತೇವೆ ನಾವು. ಹಾಗೆ ಒಂದು ವ್ಯಕ್ತಿಯ ಮುಂದೆ ಹೋಗುವಾಗಲೂ ಇವರು ಒಳ್ಳೆಯವರ, ಕೆಟ್ಟವರ, ಇವರ ಸ್ವಭಾವ ಏನು, ಅವರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು ಎಂಬುದಾಗಿ ಸಮೀಕ್ಷೆ ಮಾಡುತ್ತೇವೆ. ಒಂದು ಮದುವೆ ಮಾಡುವಾಗಲೂ ಸಹ ನಾವು ಸಮೀಕ್ಷೆ ಮಾಡುತ್ತೇವೆ. ಈ ಮನೆಗೆ ಕೊಟ್ಟರೆ ನನ್ನ ಮಗಳು ಚೆನ್ನಾಗಿ ಬಾಳ್ತಾಳ, ನನ್ನ ಗಂಡನ ಚೆನ್ನಾಗಿ, ನನ್ನ ಮಗನನ್ನ ಚೆನ್ನಾಗಿ ಇಟ್ಟುಕೊಳ್ಳುತ್ತಾರೆ ಎಂಬುದಾಗಿ ಸಮೀಕ್ಷೆ.
ಒಳ್ಳೆಯ ಬಸ್ಸಿನಲ್ಲಿ ಬಸ್ ಎಲ್ಲ ಪ್ರಯಾಣ ಮಾಡುವಾಗ ಬಸ್ ಸಮೀಕ್ಷೆ ಮಾಡ್ತೇವೆ. ಯಾವ ಬಸ್ಸಲ್ಲಿ ಹೋಗಬೇಕು, ಹೇಗೆ ಕೋಚಲ್ಲಿ ಹೋಗ್ಬೇಕಾ, ಡಿಲೆಕ್ಸ್ ಅಲ್ಲಿ ಹೋಗ್ಬೇಕಾ, ಸ್ಲೀಪಿಂಗ್ ಅಲ್ಲಿ ಹೋಗ್ಬೇಕಾ, ಟ್ರೈನಲ್ಲಿ ಹೋಗ್ಬೇಕಾ, ಬರ್ತಲ್ಲಿ ಹೋಗ್ಬೇಕಾ, ಎಸಿಲಿ ಹೋಗ್ಬೇಕಾ ಎಂಬುದಾಗಿ ನಾವು ಪ್ರತಿಯೊಂದು ಸಮೀಕ್ಷೆ ಮಾಡುತ್ತೇವೆ. ಒಂದು ಶಾಲೆಗೆ ಮಕ್ಕಳನ್ನು ಸೇರಿಸುವಾಗ ಯಾವ ಶಾಲೆ ಒಳ್ಳೆಯದು, ಎಲ್ಲಿ ಒಳ್ಳೆಯ ವಿದ್ಯಾಭ್ಯಾಸ ಸಿಗುತ್ತದೆ ಎಂಬುದಾಗಿ ಸಮೀಕ್ಷೆ ಮಾಡುತ್ತೇವೆ. ಓ ನನ್ನ ಸಹೋದರನೇ, ಸಹೋದರಿ, ಇದೆಲ್ಲವನ್ನು ಸಮೀಕ್ಷೆ ಮಾಡುವಂತ ಮನುಷ್ಯರು ನಾವಾಗಿದ್ದೇವೆ. ಪ್ರಾಪಂಚಿಕವಾಗಿ ನಾವು ಸಮೀಕ್ಷೆ ಮಾಡಿ ಸಮೀಕ್ಷೆ ಮಾಡಿಯೇ ಜೀವಿಸ್ತಾ ಇದ್ದೇವೆ. ಆದರೆ ನಮ್ಮ ಸಮೀಕ್ಷೆಯಲ್ಲಿ ಪ್ರತಿಫಲಗಳು ಕಂಡರೂ ಸಹ ಅಲ್ಲಿ ನಾವು ತೃಪ್ತಿಯನ್ನು ಕಾಣುತ್ತಾ ಇಲ್ಲ. ಪ್ರಿಯರಿಗೆ, ಮನುಷ್ಯರು ಮಾತ್ರ ಸಮೀಕ್ಷೆ ಮಾಡುವುದಿಲ್ಲ, ದೇವರು ಸಹ ನನ್ನನ್ನು ನಿನ್ನನ್ನು ಸಮೀಕ್ಷೆ ಮಾಡುತ್ತಾ ಇದ್ದಾರೆ. ದೇವರು ನಾನು ಏನು ಮಾಡುತ್ತಾ ಇದ್ದೇನೆ, ಹೇಗೆ ಜೀವಿಸುತ್ತಾ ಇದ್ದೇನೆ, ಏನು ಮಾತನಾಡುತ್ತಾ ಇದ್ದೇನೆ, ಏನು ಕ್ರಿಯೆ ಮಾಡುತ್ತಾ ಇದ್ದೇನೆ, ಅನ್ಯಾಯ ಮಾಡುತ್ತಾ ಇದ್ದೇನೆ, ಅಕ್ರಮ ಮಾಡುತ್ತಾ ಇದ್ದೇನೆ, ಅನೀತಿಯಲ್ಲಿ ನಡೆಯುತ್ತಾ ಇದ್ದೇನಾ, ಸುಳ್ಳು ಹೇಳುತ್ತಾ ಇದ್ದೇನಾ, ಮೋಸ ಮಾಡುತ್ತಾ ಇದ್ದೇನಾ, ಕದಿಯುತ್ತಾ ಇದ್ದೇನಾ, ಮತ್ತೊಬ್ಬರ ಜೀವನವನ್ನ ನಾಶ ಮಾಡುತ್ತಾ ಇದ್ದೇನೆ, ಮೋಸ ವಂಚಿಸುತ್ತಾ ಇದ್ದೇನಾ, ಮತ್ತೊಬ್ಬರ ಕಣ್ಣೀರಿಗೆ ಕಾರಣನಾಗಿದ್ದೇನಾ, ಅಥವಾ ನಿನ್ನ ಪತಿಯ ಮುಂದೆ, ಪತ್ನಿಯ ಮುಂದೆ, ಮಕ್ಕಳ ಮುಂದೆ ನೀನು ಪ್ರಾಮಾಣಿಕತೆಯಿಂದ ಜೀವಿಸುತ್ತಾ ಇರುವೆಯಾ ಎಂಬುದಾಗಿ ದೇವರು ನನ್ನನ್ನು ನಿಮ್ಮನ್ನು ಸಮೀಕ್ಷೆ ಮಾಡುತ್ತಾ ಇದ್ದಾರೆ. ಮನುಷ್ಯರು ಮಾತ್ರವಲ್ಲ, ದೇವರು ನನ್ನನ್ನು ನಿಮ್ಮನ್ನು ಸಮೀಕ್ಷೆ ಮಾಡುತ್ತಾ ಇದ್ದಾರೆ. ಓ ನನ್ನ ಸಹೋದರ ಸಹೋದರಿ, ದೇವರ ಸಮೀಕ್ಷೆಯಲ್ಲಿ ನಾವು ಕಣ್ಣು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ದೇವರ ಸಮೀಕ್ಷೆಯಲ್ಲಿ ನಾವು ಯಾರು ಅವಿತುಕೊಳ್ಳಲು ಸಾಧ್ಯವಿಲ್ಲ. ನೋಡಿ, ನಾವು ರಸ್ತೆಯಲ್ಲಿ ಹೋಗುತ್ತೇವೆ, ಎಲ್ಲಿಯಾದರೂ ಹೋಗುವಾಗ ಸಿಸಿ ಕ್ಯಾಮೆರಾಗಳನ್ನು ನಾವು ನೋಡುತ್ತೇವೆ. ಸಿಸಿ ಕ್ಯಾಮೆರಾವನ್ನು ನೋಡಿ ತಕ್ಷಣ ಭಯಪಡುತ್ತೇವೆ. ಅಯ್ಯೋ, ಇಲ್ಲಿ ಸಿಸಿ ಕ್ಯಾಮೆರಾ ಉಂಟು, ಎಲ್ಲ ಗೊತ್ತಾಗ್ತದೆ, ಎಲ್ಲ ನೋಡುತ್ತಾರೆ ಎಂಬುದಾಗಿ ಹೆದರಿಕೊಳ್ಳುವುದನ್ನು ನಾವು ನೋಡುತ್ತೇವೆ. ತಪ್ಪು ಮಾಡಲು, ಪಾಪ ಮಾಡಲು, ನಾವು ತಪ್ಪಿಸಿಕೊಳ್ಳಲು ಸಿಸಿ ಕ್ಯಾಮೆರಾ ಕಣ್ಣು ತಪ್ಪಿಸುತ್ತೇವೆ. ಅಪರಾಧಿಗಳೆಂದು ತೋರ್ಪಡಿಸಲಾಗದೆ ಎಲ್ಲಿಯೂ ನಾವು ಯಾವ ಒಂದು ವಿಧವಾದಂತಹ ಅಪಘಾತಗಳು ಏನಾದರೂ ಸಂಭವಿಸಬೇಕಾದ್ರೆ ಸಿಸಿ ಕ್ಯಾಮೆರಾದ ಮುಂದೆ ಹೋಗಲು ನಿರಾಕರಿಸುತ್ತೇವೆ. ಆದರೆ ಪ್ರಿಯರೇ, ದೇವರ ಸಿಸಿ ಕ್ಯಾಮೆರಾದ ಮುಂದೆ ಯಾರು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಆತನ ಕಣ್ಣುಗಳಿಗೆ ಯಾರು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಏಕೆಂದರೆ 10,000 ಸೂರ್ಯನ ಪ್ರಕಾಶವುಳ್ಳ ಕಣ್ಣುಗಳನ್ನು ಹೊಂದಿರುವಂತಹ ದೇವರು. ಅದಕ್ಕೆ ಕೀರ್ತನೆಗಾರ ಹೇಳುತ್ತಾನೆ 53ನೇ ಅಧ್ಯಾಯದಲ್ಲಿ 2ನೇ ವಾಕ್ಯದಲ್ಲಿ, ಮಾನವರನ್ನು ದೇವರು ಸ್ವರ್ಗದಿಂದ ಸಮೀಕ್ಷಿಸುತ್ತೀಹನು, ತನ್ನನ್ನು ತನ್ನನ್ನು ಅರಸುವ ಸನ್ಮತಿಗಳಾರೆಂದು ವೀಕ್ಷಿಸುತ್ತೀಹನು. ಯಾರು ಆ ದೇವರನ್ನ ನಿಜವಾಗಿ ಸ್ತುತಿಸ್ತಾ ಇದ್ದಾರೆ, ಆರಾಧಿಸ್ತಾ ಇದ್ದಾರೆ, ಪ್ರೀತಿಸ್ತಾ ಇದ್ದಾರೆ, ಗೌರವಿಸುತ್ತಾ ಇದ್ದಾರೆ ಎಂಬುದಾಗಿ ದೇವರು ಏನ್ ಮಾಡ್ತಾ ಇದ್ದಾರೆ? ವೀಕ್ಷಿಸುತ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ. ಹೌದು ಪ್ರಿಯರೇ, ದೇವರು ಸ್ವರ್ಗದಿಂದ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಇವನು ನಿಜವಾಗಿಯೂ ನನ್ನನ್ನು ಪ್ರೀತಿಸುತ್ತಾ ಇದ್ದಾನ? ಇವಳು ನಿಜವಾಗಿಯೂ ನನ್ನನ್ನು ಅನುಸರಿಸುತ್ತಾ ಇದ್ದಾಳ? ಇವಳು ನಿಜವಾಗಿಯೂ ಸ್ವಾಮಿ ಸ್ವಾಮಿ ಎಂದು ಹೇಳುತ್ತಾ ಇದ್ದಾಳೆ, ಹೇಳುತ್ತಾ ಇದ್ದಾನೆ. ಇವನು ನಿಜವಾಗಿಯೂ ಪ್ರಾಮಾಣಿಕನಾಗಿದ್ದಾನ ಅಥವಾ ಹುಚ್ಚನಂತೆ ಪ್ರಾರ್ಥಿಸುತ್ತಾ ಇದ್ದಾನ? ಜನರು ನೋಡುವಂತೆ ಪ್ರಾರ್ಥಿಸುತ್ತಾ ಇದ್ದಾನ? ಜನರ ಮೆಚ್ಚುಗೆಗಾಗಿ ಇವನು ಜೀವಿಸುತ್ತಾ ಇದ್ದಾನ? ದೇವರು ಸಮೀಕ್ಷೆ ಮಾಡುತ್ತಾ ಇದ್ದಾರೆ, ವೀಕ್ಷಿಸುತ್ತಾ ಇದ್ದಾರೆ ಸ್ವರ್ಗದಿಂದ. ಪ್ರಿಯರೇ, ನಾವು ಮಾಡಿದ್ದನ್ನ ಯಾವುದನ್ನ ದೇವರ ಕಣ್ಣಿಂದ ತೆಗೆಯಲು ಸಾಧ್ಯವಿಲ್ಲ. ನಾವು ಯಾವುದರಿಂದಲೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಒಂದನ್ನ ಸಹೋದರ ಸಹೋದರಿ, ಒಂದು ನಿಮಿಷ ನೀ ಚಿಂತನೆಗೊಳಗಾಗು. ಈ ಚಿಂತನೆ ದೇವರು ನಿನ್ನನ್ನು ನೋಡುತ್ತಾ ಇದ್ದಾರೆ ಎಂಬುವಂತಹ ಸತ್ಯವನ್ನು ಪ್ರಕಟಿಸುತ್ತಾ ಇದೆ. ನೀನು ಬೆಳಗ್ಗೇಳುವಾಗಲೇ ದೇವರ ದೃಷ್ಟಿ ನಿನ್ನ ಮೇಲೆ ಬಿತ್ತು. ರಾತ್ರಿ ಮಲಗುವಾಗಲೆಲ್ಲ, ಮಲಗಿ ಏಳುವ ತನಕ ದೇವರು ನಿನ್ನನ್ನು ನೋಡುತ್ತಲೇ ಇದ್ದರು. ಮಾತ್ರವಲ್ಲ, ಈ ಬೆಳಗಿನ ಜಾವದಿಂದ ರಾತ್ರಿ ನೀ ಮಲಗುವವರೆಗೂ ದೇವರು ನಿನ್ನನ್ನು ನೋಡುತ್ತಲೇ ಇರುತ್ತಾರೆ. ನೀನು ಏನು ಮಾಡುತ್ತೀಯಾ, ಎಲ್ಲಿ ಹೋಗುತ್ತೀಯಾ, ಹೇಗೆ ಮಾತನಾಡುತ್ತೀಯಾ, ನಿನ್ನಲ್ಲಿ ಬರುವ ಒಳ್ಳೆಯತನ, ಕೆಟ್ಟತನ, ನಿನ್ನಲ್ಲಿ ನನ್ನಲ್ಲಿ ಬರುವಂತಹ ಮೋಸ, ವಂಚನೆ, ದುಷ್ಟ ಸ್ವಭಾವಗಳು ಎಲ್ಲವನ್ನು ನೋಡುತ್ತಾ ಇದ್ದಾರೆ. ಮಾತ್ರವಲ್ಲ, ನೀನು ಮಾಡುವ ಒಳಿತನ್ನ, ದಾನ ಧರ್ಮಗಳನ್ನ, ನಿನ್ನ ಕರುಣೆಯ ಮನಸ್ಸನ್ನ, ವಿಶ್ವಾಸದ ಜೀವನವನ್ನ, ನಿನ್ನ ಪ್ರೀತಿಯನ್ನ ದೇವರು ಸಮೀಕ್ಷೆ ಮಾಡುತ್ತಾ ಇದ್ದಾರೆ. ಏಕೆಂದರೆ ಒಂದು ದಿನ ನಾವು ಸ್ವರ್ಗರಾಜ್ಯವನ್ನು ಸೇರುವ ಕಾಲ, ಮರಣದ ಕಾಲದಲ್ಲಿ ಜೀವ ಬಾಧ್ಯರ ಪಟ್ಟಿಯಲ್ಲಿ ಇವೆಲ್ಲವೂ ಲಿಖಿತವಾಗಿರುತ್ತದೆ. ಜೀವಬಾಧ್ಯರ ಪಟ್ಟಿಯಲ್ಲಿ ನಾನು ಮಾಡಿದೆಲ್ಲವೂ ಲಿಖಿತವಾಗಿರುತ್ತದೆ. ನನಗಾಗಿ ದೇವರು ಒಂದು, ನಿನಗಾಗಿ ದೇವರು ಕಾವಲು ದೂತರನ್ನು ಕೊಟ್ಟಿದ್ದಾರೆ. ಯಾವುದಕ್ಕಾಗಿ ಗೊತ್ತುಂಟ? ನಾವಿಲ್ಲಿ ಒಳಿತನ್ನು ಮಾಡಿದರು, ಕೆಡುಕನ್ನು ಮಾಡಿದರು, ಆ ಕ್ಷಣ ಕಾವಲು ದೂತರುಗಳು ಸಂದೇಶವನ್ನ ರವಾನಿಸುತ್ತಾರೆ ಸ್ವರ್ಗರಾಜ್ಯಕ್ಕೆ. ಹೌದು ಪ್ರಿಯರೇ, ರವಾನಿಸುತ್ತಾರೆ. ನಾವು ಚಿಂತಿಸಬೇಕು. ನಾವು ದೇವರ ವಾಕ್ಯವನ್ನ ಅರ್ಥೈಸಿಕೊಳ್ಳಬೇಕು. ಒಂದು ಕ್ಷಣ ನಿನ್ನ ಮನಸ್ಸನ್ನು ನಿನ್ನ ದೇವರೆಡೆಗೆ ನೀವು ಹೋಲಿಸು. ದೇವರಿಗೆ ಹೇಳಿ, ಸ್ವಾಮಿ, ಹೌದು ಸ್ವಾಮಿ, ನೀನೆಲ್ಲವನ್ನ ನೋಡುತ್ತಿರುವೆ. ಮನುಷ್ಯನಿಗೆ ಹೆದರಿಕೊಳ್ಳುತ್ತಾ ಇದೆ ಸ್ವಾಮಿ, ಸಿಸಿ ಕ್ಯಾಮರಾಕ್ಕೆ ಹೆದರಿಕೊಂಡಿದ್ದೆ ಸ್ವಾಮಿ, ಆದರೆ ನಿನಗೆ ನಾನು ಭಯಪಡಲಿಲ್ಲ ಸ್ವಾಮಿ. ನಿನ್ನ ಕಣ್ಣುಗಳು ನನ್ನನ್ನು ನೋಡುತ್ತದೆ ಎಂದು ನಾನು ಅರಿತಿದ್ದರೂ ಭಯಪಡದೆ ಎಷ್ಟೋ ಅನೇಕ ಅನೇಕ ಪಾಪದ್ರೋಹಗಳನ್ನು ಮಾಡಿದ್ದೇನೆ ಸ್ವಾಮಿ, ಕೆಟ್ಟದ್ದನ್ನು ಮಾಡಿದ್ದೇನೆ ಸ್ವಾಮಿ, ನನ್ನನ್ನು ಕ್ಷಮಿಸಿರಿ ಎಂಬುದಾಗಿ ಪ್ರಾರ್ಥಿಸು ನನ್ನ ಸಹೋದರ ಸಹೋದರಿ. ಪ್ರಾರ್ಥಿಸು, ಪ್ರಾರ್ಥಿಸು, ಪ್ರಾರ್ಥಿಸು. ದೇವರು ನಿನಗೆ ಸದುತ್ತರವನ್ನು ಕೊಡುವರು. ಕೀರ್ತನೆ 53ನೇ ಅಧ್ಯಾಯ 2ನೇ ವಾಕ್ಯ, ಮಾನವರನ್ನು ದೇವ ಸ್ವರ್ಗದಿಂದ ಸಮೀಕ್ಷಿಸುತ್ತೀಯನೋ, ತನ್ನನ್ನು ಅರಸುವ ಸನ್ಮತಿ ಯಾರೆಂದು ವೀಕ್ಷಿಸುತ್ತೀಯನು. ಆ ದೇವರನ್ನ ಯಾರು ನಿಜವಾಗಿಯೂ ಅರಸುತ್ತಾ ಇದ್ದಾನೆ ಎಂಬುದಾಗಿ ದೇವರು ನೋಡುತ್ತಾ ಇದ್ದಾನೆ. ದೇವರನ್ನ ಅರಸುವುದು ಅಂದ್ರೆ ಬರೀ ಸ್ತುತಿ ಮಾಡಿ, ಆರಾಧನೆ ಮಾಡಿ, ದೇವರ ನಾಮ, ದೇವರ ವಾಕ್ಯವನ್ನು ಕೇಳಿ ಸಾರುವುದಲ್ಲ.
ಸನ್ಮನಸ್ಸಿನಿಂದ ಅರಸುವಂಥದ್ದು ಮಾತ್ರವೇ. ಒಳ್ಳೆಯ ಮನಸ್ಸು, ಮೋಸ ವಂಚನೆ ಇಲ್ಲದೆ, ವೈರಾಗ್ಯ, ದ್ವೇಷ, ಮತ್ಸರಗಳಿಲ್ಲದೆ, ಕೆಟ್ಟವುಗಳಿಲ್ಲದೆ ನಾನು ಅರಸುವಾಗ ಮಾತ್ರವೇ ದೇವರಿಗೆ ನಾನು ಸ್ವಂತದವಳು, ಸ್ವಂತದವನಾಗುವುದು. ಪ್ರಾರ್ಥಿಸುವ. ಕೀರ್ತನೆ 53 ವಾಕ್ಯ 2. ಮಾನವನನ್ನು ದೇವ ಸ್ವರ್ಗದಿಂದ ಸಮೀಕ್ಷಿಸುತ್ತೀಯೇನೋ, ತನ್ನನ್ನು ಅರಸುವ ಸನ್ಮತಿ ಯಾರೆಂದು ವೀಕ್ಷಿಸುತ್ತೀಯೇನೋ. ಪ್ರಭುವಿನ ವಾಕ್ಯ.
ಕೀರ್ತನೆಗಳು 53ನೇ ಅಧ್ಯಾಯ ವಾಕ್ಯ 2. ಮಾನವರನ್ನು ದೇವ ಸ್ವರ್ಗದಿಂದ ಸಮೀಕ್ಷಿಸಿದನು, ತನ್ನನ್ನು ಅರಸುವ ತನ್ನ ಸನ್ಮತಿಗಳ್ಯಾರೆಂದು ವೀಕ್ಷಿಸಿದನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 53ನೇ ಅಧ್ಯಾಯ 2ನೇ ವಾಕ್ಯ. ಮಾನವರನ್ನು ದೇವ ಸ್ವರ್ಗದಿಂದ ಸಮೀಕ್ಷಿಸಿದನು, ತನ್ನನ್ನು ಅರಸುವ ಸನ್ಮತಿಗಳಾರೆಂದು ವೀಕ್ಷಿಸುತ್ತೇನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 53ನೇ ಅಧ್ಯಾಯ ವಾಕ್ಯ 2. ಮಾನವರನ್ನು ದೇವ ಸ್ವರ್ಗದಿಂದ ಸಮೀಕ್ಷಿಸುತ್ತಿಹನು, ತನ್ನನ್ನು ಅರಸುವ ಸನ್ಮತಿಗಳಾರೆಂದು ವೀಕ್ಷಿಸುತ್ತಿಹನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 53 ವಾಕ್ಯ 2. ಮಾನವರನ್ನು ದೇವ ಸ್ವರ್ಗದಿಂದ ಸಮೀಕ್ಷಿಸುತ್ತಿಹನು, ತನ್ನನ್ನು ಅರಸುವ ಸನ್ಮತಿಗಳಾರೆಂದು ವೀಕ್ಷಿಸುತ್ತಿಹನು. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 53 2ನೇ ವಾಕ್ಯ. ಮಾನವರನ್ನು ದೇವ ಸ್ವರ್ಗದಿಂದ ಸಮೀಕ್ಷಿಸುತ್ತಿಹನು, ತನ್ನನ್ನು ಅರಸುವ ಸನ್ಮತಿಗಳಾರೆಂದು ವೀಕ್ಷಿಸುತ್ತಿಹನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 53ನೇ ಅಧ್ಯಾಯ 2ನೇ ವಾಕ್ಯ. ಮಾನವರನ್ನು ದೇವ ಸ್ವರ್ಗದಿಂದ ಸಮೀಕ್ಷಿಸುತ್ತಿಹನು, ತನ್ನನ್ನು ಅರಸುವ ಸನ್ಮತಿಗಳಾರೆಂದು ವೀಕ್ಷಿಸುತ್ತಿಹನು. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 53ನೇ ಅಧ್ಯಾಯ 2ನೇ ವಾಕ್ಯ. ಮಾನವರನ್ನು ದೇವ ಸ್ವರ್ಗದಿಂದ ಸಮೀಕ್ಷಿಸುತ್ತಿಹನು, ತನ್ನನ್ನು ಅರಸುವ ಸಮ್ಮತಿಗಳ್ಯಾರೆಂದು ವೀಕ್ಷಿಸುತ್ತಿಹನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಹೌದು ಸ್ವಾಮಿ, ನೀವು ನಮ್ಮನ್ನು ಸ್ವರ್ಗದಿಂದ ವೀಕ್ಷಿಸುತ್ತಾ ಇದ್ದೀರಿ ರಾಜ. ನಾವು ನಿಮ್ಮನ್ನು ನಿಜವಾಗಿಯೂ ಪೂರ್ಣ ಮನಸ್ಸಿನಿಂದ, ಆತ್ಮದಿಂದ, ಶಕ್ತಿಯಿಂದ, ಹೃದಯದಿಂದ ನಿಮ್ಮನ್ನು ಅರಸುತ್ತಾ ಇದ್ದೇವೆ ಎಂಬುದನ್ನು ನೀವು ಅರಿಯುತ್ತಾ ಇದ್ದೀರಿ ರಾಜ.
ಯೇಸುವೇ, ಕರುಣಿಸಿರಿ ರಾಜ. ನಿಮ್ಮ ಮಕ್ಕಳು ನಾವು ಮಾಡುವ ಪ್ರಾರ್ಥನೆಗಳನ್ನು ಆಲಿಸುತ್ತಾ ಇದ್ದೀರಿ ರಾಜ. ಯೇಸುವೆ, ಈ ದಿನವನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುವಾಗ ಈ ಚಿಂತನೆಯಲ್ಲಿ ಒಂದಾಗಿರುವ ಎಲ್ಲ ಮಕ್ಕಳ ಜೀವಿತವನ್ನು ಆಶೀರ್ವದಿಸಿರಿ. ಇವರ ಮನಸ್ಸು, ಹೃದಯ, ಆತ್ಮ, ಶರೀರ, ಚಿಂತನೆ, ಯೋಚನೆ, ಭಾವನೆಗಳನ್ನು ಆಶೀರ್ವದಿಸಿರಿ. ಇವರ ಮಕ್ಕಳು, ಕುಟುಂಬ, ಬಾಳ ಸಂಗಾತಿ, ಹೆತ್ತವರು, ಒಡಹುಟ್ಟಿದವರನ್ನು ಆಶೀರ್ವದಿಸಿರಿ. ಇವರು ಮಾಡುವ ಕೆಲಸ, ಪ್ರಯಾಣಗಳನ್ನು ಆಶೀರ್ವದಿಸಿರಿ. ಇವರ ವಿಶ್ವಾಸಭರಿತ ಜೀವಿತವನ್ನು ಚೈತನ್ಯಗೊಳಿಸಿರಿ. ಸ್ವಾಮಿ, ನೀವು ಇವರನ್ನು ನೋಡುತ್ತಾ ಇದ್ದೀರಿ ಎಂಬುದಾಗಿ, ನಮ್ಮನ್ನು ನೀವು ನೋಡುತ್ತಾ ಇದ್ದೀರಿ ಎಂಬುವಂತಹ ಅಚಲವಾದ ವಿಶ್ವಾಸದಿಂದ ನಾವು ಮಾಡುವ ಪ್ರತಿಯೊಂದು ಕಾರ್ಯಗಳಲ್ಲಿ ಪ್ರಾಮಾಣಿಕತೆಯನ್ನು ನಮಗೆ ಕಲಿಸಿಕೊಡಿರಿ ಸ್ವಾಮಿ. ಪ್ರತಿ ದಿನದಲ್ಲಿ, ಪ್ರತಿ ಸಮಯದಲ್ಲಿ ನಿನ್ನ ನಾಮವನ್ನು ಅರಸುತ್ತಾ, ನಿನ್ನ ವಾಕ್ಯಕ್ಕೆ ಕಿವಿಗೊಡುತ್ತಾ, ಆ ವಾಕ್ಯದಂತೆ ನಾವು ಜೀವಿಸುವಂತೆ, ಹಾಗೂ ನಿಮ್ಮ ದೃಷ್ಟಿಯಲ್ಲಿ ನಾನು ನಿಮ್ಮ ಮಗಳು, ಮಗಳು ಎಂಬುದನ್ನ ಸ್ವಾಮಿ, ನೀವು ನನ್ನ ಜೀವಬಾಧ್ಯರ ಪಟ್ಟಿಯಲ್ಲಿ ಬರೆಯಿರಿ ಎಂದು ನಾವು ನಿಮ್ಮನ್ನು ಕೇಳಿಕೊಳ್ಳುತ್ತಾ ಇದ್ದೇವೆ. ಯೇಸುವೆ, ಕರುಣಿಸಿರಿ ಸ್ವಾಮಿ. ನಿಮ್ಮ ಮಕ್ಕಳಾಗಿರೋ ನಮ್ಮೆಲ್ಲರ ಮೇಲೆ ನಿಮ್ಮ ದಯೆ, ಕರುಣೆ, ಕೃಪೆಯನ್ನು ಸುರಿಸಿ, ಈ ಚಿಂತನೆಗಳ ಮೂಲಕವಾಗಿ ನಾವು ನಮ್ಮನ್ನು ಪರಿವರ್ತಿಸಿಕೊಳ್ಳುವ ಕೃಪೆಯನ್ನು ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ. ಅಮೇನ್, ಅಮೇನ್, ಅಮೇನ್.
ಆಮೇನ್.
ಆಮೇನ್.